ಹಾಂ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಇವತ್ತು ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕೋದು ತೋರಿಸ್ತೀನಿ ನೋಡಿರಿ. ಒಬ್ಬರು ಎಳ್ಳಿಕಾಯಿ ಅಂತಾರೆ, ಒಬ್ಬರು ದಡ್ಲಿಕಾಯಿ ಅಂತಾರೆ. ಒಂದೇ ಒಂದು ನಮ್ಮ ಫ್ರೆಂಡ್ ಕೊಟ್ಟಿದ್ರು ಇದು. ನೋಡಿರಿ, ಈ ಥರ ಇದೆ ಇದು. ಎಳ್ಳಿಕಾಯಿ, ದಡ್ಲಿಕಾಯಿ ಅಂತ ಎರಡು ಅಂತಾರೆ. ದಡ್ಲಿಕಾಯಿ ಅಂದರೆ ಫುಲ್ ಸ್ವಲ್ಪ ದೊಡ್ಡದಿರುತ್ತೆ, ಎಳ್ಳಿಕಾಯಿ ಅಂದರೆ ಚಿಕ್ಕ ಚಿಕ್ಕದಿರುತ್ತೆ. ಮೋಸ್ಟ್ಲಿ ದಡ್ಲಿಕಾಯಿನೇ. ಫಸ್ಟು ಕಟ್ ಮಾಡಿಬಿಟ್ಟು ಇದರಲ್ಲಿ ನೋಡ್ರಿ, 2 ದೊಡ್ಡ ಟೀ ಸ್ಪೂನಲ್ಲಿ ಬೆಲ್ಲ ತೊಗೊಂಡಿದ್ದೀನಿ ಇದು. ಆಮೇಲೆ ಉಪ್ಪು ತೊಗೊಂಡಿದ್ದೀನಿ. ಫಸ್ಟು ಉಪ್ಪು ಬೆಲ್ಲದಲ್ಲಿ ಕಲಸಿಡ್ಬೇಕ್ರಿ. ಕಟ್ ಮಾಡಿಬಿಟ್ಟು ಉಪ್ಪು ಬೆಲ್ಲದಲ್ಲಿ ಒಂದು 5-6 ದಿನ ಕಲಸಿಡ್ಬೇಕ್ರಿ. ಅದು ಮೆತ್ತಗಾದ್ಮೇಲೆ ಬೆಳ್ಳುಳ್ಳಿ, ಖಾರ ಪುಡಿ ಅದೆಲ್ಲ ನೆಕ್ಸ್ಟ್ ತೋರಿಸ್ತೀನಿ ರೀ. ನೋಡಿ, ಫಸ್ಟು ಅರಿಶಿನ ಪುಡಿ ಈ ಥರ ಇದೆ ನೋಡಿ ಹೆಚ್ಕೊಂಡಿರೋದು. ಫಸ್ಟ್ ಅರಿಶಿನ ಪುಡಿ ಹಾಕ್ತೀನಿ. ಆಮೇಲೆ ನೆಕ್ಸ್ಟು ಇದು 2 ಸ್ಪೂನ್ ಉಪ್ಪು ಹಾಕ್ತೀನಿ ಇದರಲ್ಲಿ. 2 ಸ್ಪೂನ್ ಉಪ್ಪು, ಅರ್ಧ ಕಪ್ಪು ಬೆಲ್ಲ. ಬೆಲ್ಲ ಇದು ಕಂಚಿಕಾಯಿ ಆದರೆ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅದು ಹುಳಿ ಇರುತ್ತೆ. ಇದು ದಡ್ಲಿಕಾಯಿ ಆಗಿರೋದ್ರಿಂದ ಬೆಲ್ಲ ಇದ್ರ ಚಿಕ್ಕ ಕಪ್ಪಲ್ಲೇ ಅರ್ಧ ಕಪ್ ಹಾಕಿದ್ದೀನಿ. ಈಗ ಇದಿಷ್ಟು ಕಲಸಿ ಈ ಬಾಟ್ಲಿ ತುಂಬಿಡ್ತೀನಿ ರೀ. ಆಮೇಲೆ ಒಂದು 4-5 ದಿನ ಆದಮೇಲೆ ನೋಡ್ಬೇಕ್ರಿ. ಸ್ವಲ್ಪ ಮೆತ್ತಗಾಗಿದ್ರೆ ಅವಾಗ ಎಲ್ಲ ಸಾಮಾನು ಹಾಕಿ ಕಲಸಿಡ್ಬೇಕ್ರಿ. ಇದ್ರಲ್ಲಿ ಬೆಲ್ಲ ಉಪ್ಪದಲ್ಲಿ ಚೆನ್ನಾಗಿ ಕಳಿಬೇಕ್ರಿ, ಇದು ಮೆತ್ತಗಾಗ್ಬೇಕ್ರಿ. ನಡೀತದ್ರಿ ಒಂದು ವಾರ ಬಿಟ್ಟರು. ಇದು ಮೆತ್ತಗಾಗೋವರೆಗೂ ಹಿಂಗೆ ಮುಟ್ಟಿ ನೋಡಿಬಿಟ್ಟು ಮೆತ್ತಗಾದ್ಮೇಲೆ ಇದಕ್ಕೆಲ್ಲ ಸಾಮಾನು ಹಾಕಿ ಕಲಿಸ್ಬೇಕ್ರಿ. ಇದಿಷ್ಟೇ ರೀ. ಇದು ಬಾಟ್ಲಿ ತುಂಬಿಟ್ಟು ಬಿಡ್ತೀನಿ ರೀ. ನೋಡಿ, ಈ ಥರ ಹಾಕಿದ್ದೀನಿ. ದಿನ ಒಂದೊಂದ್ಸಲ ಹಿಂಗೆ ಕುಲ್ಕಿ ಬಿಟ್ಟರೆ ಆಯ್ತು ರೀ. ಹಿಂಗೆ ಕುಲ್ಕಿ ಇಡಬೇಕು ಸ್ವಲ್ಪ ದಿನಾನು. ಇದು ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೇದು ರೀ. ಶುಗರ್ ಇರೋದ್ಗಂತೂ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ನೋಡಿ ಮಾಡ್ಕೊಳ್ಳಿ ನೀವು ಈ ಥರ. ಫ್ರೆಂಡ್ಸ್ ನೋಡಿ, ಅವತ್ತು ದಡ್ಲಿಕಾಯಿ ಎಳ್ಳಿಕಾಯಿ ಒಂದು ಉಪ್ಪಚ್ಚಿ ಅರಿಶಿನ ಹಚ್ಚಿಟ್ಟಿದ್ನಲ್ಲ, ಈ ಥರ ಆಗಿದೆ. ಇವಾಗ ಇದಕ್ಕೆ ಖಾರ ಪುಡಿ ಎಲ್ಲ ಹಾಕಿ ಕಲಿಸ್ತೀನಿ. ನೋಡಿ, ಈ ಥರ ಆಗಿದೆ. ಈಗ ಈ ಬಟ್ಲಿಗೆ ಹಾಕ್ತೀನಿ ಎಲ್ಲ. ನೆಕ್ಸ್ಟು ಬೆಳ್ಳುಳ್ಳಿ, 2 ದೊಡ್ಡ ಬೆಳ್ಳುಳ್ಳಿ ಹಾಕಿದ್ದೀನಿ. ಇಷ್ಟು ಜಜ್ಕೊಂಡು ಇಟ್ಕೊಂಡಿನಿ ನೋಡಿ, ಇದು ಬೆಳ್ಳುಳ್ಳಿ. ನೆಕ್ಸ್ಟು ಇದು ಒಂದು ಅರ್ಧ ಸ್ಪೂನು ಮೆಂತ್ಯ ಪುಡಿ, ಮೆಂತ್ಯ ಬೆಚ್ಚಗೆ ಮಾಡಿ ಪುಡಿ ಮಾಡ್ಕೊಂಡಿನಿ ಮಿಕ್ಸಿಯಲ್ಲಿ. ಅರ್ಧ ಸ್ಪೂನ್ ಮೆಂತ್ಯ, ಅರ್ಧ ಸ್ಪೂನ್ ಸಾಸಿವೆ ಪುಡಿ. ಉಪ್ಪಂತೂ ಮುಂಚೆ ಹಾಕಿಟ್ಟಿದ್ದೆ, ಉಪ್ಪು ಅರಿಶಿನ ಬೆಲ್ಲ. ಈಗ ಖಾರ ಪುಡಿ ಹಾಕ್ತೀನಿ ನೋಡಿ. ಖಾರ ಪುಡಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಇದರಲ್ಲಿ ದೊಡ್ಡ ಚಮಚ, ಒಂದು ಚಮಚ ಫುಲ್ ಹಾಕ್ತೀನಿ. ಮೆತ್ತಗಾಗಿದೆ ನೋಡಿ ಇವಾಗ. ಇವತ್ತಿಗೆ 4 ದಿನ ಏನೋ ಆಯ್ತು ಇದು ಕಲಸಿಟ್ಟು. ಉಪ್ಪು ಅರಿಶಿನ ಬೆಲ್ಲ ಹಾಕಿ ಕಲಸಿಟ್ಟಿದ್ದೆ, ಹೋಳು ಮೆತ್ತಗಾಗಿದೆ. ಮೆತ್ತಗಾದ್ಮೇಲೆ ಇದು ಈ ಥರ ಕಲಸಿಡ್ಬೇಕು ಎಲ್ಲ ಸಾಮಾನು. ಈಗ ತೋರಿಸಿದ್ನಲ್ಲ ಆ ಸಾಮಾನೆಲ್ಲ ನೋಡಿ ಈ ಥರ ಆಗಿದೆ ಇವಾಗ.
ಸ್ವಲ್ಪ ಖಾರ ಪುಡಿ ಹಾಕ್ಬೇಕು ಅನಿಸ್ತಾ ಇದೆ. ಇದು ಕಹಿ ಇರುತ್ತಲ್ಲ, ಅದಕ್ಕೋಸ್ಕರ ಇನ್ನೊಂದು ಚೂರು ಹಾಕ್ತೀನಿ, ನಾನು ಕಾಲು ಚಮಚ. ಇದು ಅದರಲ್ಲಿ ದೊಡ್ಡ ಚಮಚ ಅಲ್ಲ, ಬರ್ತಿ ಒಂದು ಚಮಚ ಹಾಕಿದ್ರೆ ಸಾಕು. ಈಗ ಸ್ವಲ್ಪ ಕಡಿಮೆ ಅನಿಸ್ತು, ಇನ್ನೊಂದು ಕಾಲು ಚಮಚ ಹಾಕಿ ನೋಡಿ, ಈ ಥರ ಆಗಿದೆ ನೋಡಿ. ಈ ಥರ ದಡ್ಲಿಕಾಯಿ, ಎಳ್ಳಿಕಾಯಿ ಎರಡು ಥರನೂ ಇದೇ, ಎರಡು ಥರ ಕಾಯಿನೂ ಇದೇ ಥರ ಉಪ್ಪಿನಕಾಯಿ ಹಾಕ್ಬೋದು ನೀವು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.